ಕೊಟ್ಲಾರ ತಪ್ಪಲಿಲ್ಲ ಅಂತ ಗಂಡಸರು ಹೊಡಿಲಾರ ಗಾಡಿನೇ ಉಳಿದಿಲ್ಲ ಅಂತ ಯಾವ್ದೈತ್ರಿ ಗಾಡಿ ಅದು ತನ್ನ ಮುಂದೆ ಬಿಡ್ರೆ ಅವನನ್ನ ಬಾಗಲ ತಗದು ಒಳ ಕೂತ ಅಳಿಜಾಡ್ಸಿ ಗೇರ್ ಹಾಕಿ ರೇಸ್ ಮ್ಯಾಕ್ ಕಾಲಿ ಗೋವಾ ಬೀಚ್ ನಾಗ ಇರ್ಬೇಕು ಇಲ್ಲಿ ಪೊಲೀಸ್ ಸ್ಟೇಷನ್ ದಾಗ ಇರ್ಬೇಕು ಅದು ನೀನ್ ಇಟ್ಕೊಂಡ್ ಮಾಲಕ್ಕೆ ಹೊಯ್ಕೊಂತ ಹೋಗಿರ್ಬೇಕು ಅಂದ್ರ ಗೋವಾಕ್ ಹೋಗ್ಬೇಕಾರ ಅವ್ರ ಸಲ ಈ ಸರ್ಪ ತೆಗೆದಿಟ್ಟಿರ್ತಿ ಅವನು ಅಲ್ಲ ಹೊಸದ್ ಬೇಕಾ ಹಳೇದ್ ಬೇಕಾ ಗಾಡಿ ಯಾವ್ದಿದ್ರು ಹೊಡಿತೀವ್ರಿ ಅಂದ್ರೆ ಹಳೆದ್ರ ಮೇಲೆ ಇಂಟ್ರೆಸ್ಟ್ ಕೊಟ್ಟು ಹೊಡಿತಾರ ಅದಕ್ಕೆ ಅಂದೆ ನಾನು ಎ ಕಟ್ಟಿದ್ದೆನ ಗಾಡಿನ ಭಕ್ತಿ ಶ್ರದ್ಧೆಯಿಂದ ಹೊಡಿತೀವಿ ಹೊಡಿತಿ ಮತ್ತೆ ಇನ್ನೇನ್ ಮಾಡ್ತಿ ಬೆಕ್ಕದ ಕೆಲಸ ಕೊಟ್ಟು ನೋಡ್ರಿ ದಂಡಿದ ದಂಡಿಗೆ ಆಸ್ತಿನ ನೀರು ಹಾಕ್ತಿನೇ ನೀರು ನೀರು ಹಾಸ್ತೀನಿ ಅಂದೆ ಹೊಲದಾಗದ ಎ ಬಲೆ ಕೋಶೆ ಕೇಳಕತ್ತಲ್ಲ ಪೈ ಕ್ಯಾದ ಬರ್ತದ ತಿನ್ನ ಇದೆ ಬರ್ತದ ಒಂದ ನಿಮಿಷ ಎಕರೆ ಐತಿ ವಲ ನಿಮ್ಮದು ಒಂದು 100 ಎಕರೆ ಐತಿ ಅರ್ಧ ತಾಸ್ನೆ ಕುಲ್ಲಾದ ವಾ ದೋಸ್ತ ಹೇಳಿದ್ವು ನೂರ್ ಎಕರೆ ಮೂರ್ ಎಕರೆ ಅಲ್ಲ ಒಂದು ನೂರ್ ಎಕರೆ ಅಂದ್ರೆ ಒಂದ್ರ ಮುಂದೆ ಎರಡು ಸಣ್ಣಿ ಪೂಜಿ ಪೂಜಿ ಅರ್ಧ ತಾಸನ ಕುಲ್ಲ ಆದ್ರೆ ಒಂದು ಕಂಡೀಷನ್ ಏನದು ಹೊಲ ಸ್ವಚ್ಛ ಇರ್ಬೇಕು ನಮಗ ಹೌದ್ರಿ ಸಿಕ್ಕಾಪಟ್ಟಿ ಕಲ್ಲ ಮಣ್ಣ ಕರಿಕಿ ಕಂತಿ ತಂದ್ರೆ ಅಲ್ಲಂಗ ಎರಡು ದಿವಸ ಸ್ವಚ್ಛ ಮಾಡ್ಬೇಕಾಗುತ್ತೆ ಇಲ್ಲ ಅಲ್ಲ ಕಸ ಕಡ್ಡಿ ತಂದ್ರೆ ಹೋಳ್ ಮಾಡ್ಕೊಂಡ್ ನೀರ್ ಹಾಸೋದಪ್ಪ ಹಂಗೆ ಹಂಗಾಗತ್ತ ಹಸ ಬಂದಿ ಅಂದ್ಮೇಲೆ ಆಗಿ ನೀನು ಇಟ್ಕೊಂತಾರ ಹಾಸನ್ ಮಾಡ್ಕೊಂಡಿ ಹಾಸಿದೆ ಅಂದ್ರೆ ನಿನಕಾಯ್ ಹಾಸನ್ ಮಾಡಿದ್ದು ಹೊಲನು ಕೊಡ್ಬೇಕಾ ನೋಡ್ರಿ ವಿಚಾರ್ ಮಾಡಿರಿ ಭಾಳ ದೂರಿಂದ ಬಂದೀನಿ ಅಲ್ಲಿಂದ ಹಾಸ್ಪತನ ಬಂದಿರ್ಬೇಕು ಈಗ ನೀರು ಹಂಗಿಲ್ರಿ ಹಂಗಿಲ್ಲ ಇಲ್ಲ ಬರ್ರಿ ನಾನು ಅದನ್ನ ನೀರು ಹೊರ್ಸಾಕ ಕೊಟ್ರೆ ತಿಕೋರಿ ಆ ನಾ ನೀರ್ ಹಾಸು ಬಡತು ನೋಡಿದ್ರ ಬಾಜು ಹೊಲದ ಫೋಟೋ ತಕೊಂಡು ಹೋಕರಿ ನಮ್ಮ ಹೊಲಕ್ಕ ಬರ್ರಿ ನಮ್ಮ ಹೊಲಕ್ಕ ಬರ್ರಿ ನೀರು ಬಿಡಾಕಂತ ಹ್ಞೂ ನಾ ಯಾರಿ ಪಾಳೆ ಕೊಡೋದಿಲ್ರಿ ನನ್ನ ಯಾರು ಇಟ್ಕೊತಾರ ಅವರಲ್ಲೇ ಬಿಡ

ಯಾಕ ಅವ್ರ ಹೊಡತನ ಹಂಗೈತಿ ಯಾಕಂತ ಕೇಳ್ತಿರೇನು ಇವ್ರ ಹೊಡತಕ್ಕ ಸರ್ಕಾರ ಅಂತ ಸರ್ಕಾರನ ಬಗ್ಗೆ ಐತಿ ಇನ್ನ ಗೌಡ ಪ್ಯಾಲ ಯಾಕೀ ಬಸ್ನಾಗು ಇವ್ರ ಫ್ರೀ ಎರಡ್ ಸಾವಿರ ರೂಪಾಯಿ ರೊಕ್ಕನು ಇವ್ರಿಗೆ ಫ್ರೀ ಫ್ರೀ ಐದು ಕೆಜಿ ಅಕ್ಕಿ ರೊಕ್ಕನು ಇವ್ರಿಗೆ ಫ್ರೀ ಅದ ಬಿಡ್ರಿ ಗಂಡ ಸತ್ತರ ಅಂಡಿ ಮುಂದೆ ರೊಕ್ಕನು ಇವ್ರಿ ವಾ ವಾ ಯಾಕೂರ್ ಗಂಡಸೂರ್ ಓಟ್ ಹಾಕಿಲ್ಲ ಏನು ಅಡ್ಡಾಡಿ ಪ್ರಚಾರ ಮಾಡೋರು ನಾವು ಕೂತು ಊರು ನಮಗೆ ಪ್ರೀ ಮಾಡಬ್ಯಾಡ್ರಿ ಸ್ಯಾರೇದ ರೇಟ್ ಸ್ವಲ್ಪ ಕಮ್ಮಿ ಮಾಡಿರಿ ಐದು ವರ್ಷ ಅಲ್ಲಪ್ಪ ನಾ ಸಾಯ್ತನ ಐವತ್ತು ವರ್ಷ ಕುರ್ಚಿ ಫಿಕ್ಸ್ ನಿಮ್ಮದು ಇದಕ್ಕೆ ನಾ ಗ್ಯಾರಂಟಿ ಇದ್ದೀನಿ ನೋಡಕತ್ತಿಲ್ಲ ಮುಂದಿನ ತಿಂಗ್ಳನಾ ಬಂದ ಎಲ್ಲ ಬ್ಯಾನ್ ಬ್ಯಾನಾಗೋದೈತೆ ನೋಡು ಈಗ ಎಷ್ಟು ಕೊಡ್ಬೇಕು ಅಂತ ಹೇಳ್ಕೊಂಡಿರ್ತು ಇಲ್ಲ ಆಗ ಅವಿ ಆತು ಭಾಳ ಹೇಳ್ಸಿ ಮಾತಾಡೋಕೆ ಹೋಗಬೇಡ ಯಾಕಂತ ಹೇಳ್ತೀನಿ ಕೇಳಿಲಿ ನಿಮಗೇನು ಎರಡ್ ಸಾವಿರ ರೂಪಾಯಿ ಕೊಟ್ಟಾರಲ್ಲ ಅವು ಯಾರು ಅಂತ ಮಾಡಿ ನಮ್ಮಂತ ನಿಯತ್ತಿನ ಕುಡುಕರು ಸುಮ್ಮನೆ ನಮ್ಮ ಹೆಸರು ಮೇಲೆ ತಿಂತಿರಿ ತಿನ್ಲಿ ಅಂತ ಬಿಡತ್ ಅಷ್ಟ ನಿಮಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟಾರ ಅಲ್ಲಿ ನಮಗ್ ಬಾಕ್ಸಿಗೆ ದೀಡಿಸಿ ಇರಿ ಸರ್ ನಾವೆಂದ್ರೆ ಸ್ಟ್ರೈಕ್ ಮಾಡಿವ್ರೆ ಇಲ್ಲ ಯಾಕ ನಾವ್ ನಿಯತ್ತಿನ ಕುಡುಕರು

ಬಿಡ್ರಿ ಅಂತ ಗೌರ್ಮೆಂಟ್ ಕೆಲಸ ಕೊಡಸ್ತೀನಿ ಅಂತ ಕೆಲಸ ಕೊಡಸ್ತೀನಿ ಅಂದ್ರಿ ಬಾರಿ ಅನುಕೂಲ ಆತ ನನಗೆ ಕೆಲಸ ಕೊಡಿಸಿದ್ ಫಿಕ್ಸ್ ಆಯ್ತು ಅಂದ್ರೆ ನಿಮ್ಮ ಫೋಟೋಕ್ಕೂ ಗೂಟ ಬಡದು ಪೂಜೆ ಮಾಡ್ತೀನಿ ಅಲ್ಲ ಸತ್ತವ್ರ ಫೋಟೋ ಗೂಟ ಬಿಡಿತಾರಲ್ಲ ನಾ ಯಾಕ ಅಂದ್ರ ನಮಗ್ ದೇವ್ರಂದ್ರು ನೀವ ಎಲ್ಲ ಅಂದ್ರು ನೀವ ಕೆಲಸ ಕೊಡ್ಸಿರಲ್ಲ ಅದಕ್ಕೆ ಹೌದ್ರೆ ಬಡಕತ್ರ ಆಮೇಲೆ ನಾನು ಬಡದು ಕಳಸ್ತಿನೋ ನೀ ಬಡತೀಯ ಅಂತ ಹೇಗಂದ್ರೆ ಓಲ್ಬಿಡಿ ಅಂದಂಗೆ ತಮ್ಮ ಹೆಸರು ಏನು ಅಂತ ಮಕ್ಕೋಮಿಸು ಮಾಟ ಏಯ್ ಎಲ್ಲ ನೀ ಎದ ಕುಂತಿ ಹೇಂಗ ಅಂದ್ರೆ ನೀ ಹೊಲ ಐತಂದ್ರಲ್ಲ ಶಂಬರ್ ಎಕ್ರೆ ಇಲ್ಲಿ ಇನ್ನು ನೀರು ಹಾಕಿ ಇದು ಪಾಯಿಂಟ್ ಮಾಡಿದ್ರೆ ಎಟ್ಟು ಇಂಚು ನೀರು ಜಿಗಬಹುದು ಅಂತ ವಿಚಾರ ಮಾಡಕತ್ತೀವಿ ಇಲ್ಲಿ ಜಿಗ್ಸ್ಸು ಅವ ನೀರು ಇಲ್ಲ ರೀ ಅಲ್ಲಿ ಜಿಗ್ಸು ಅಲ್ಲಿ ಜಿಗ್ಸು ಬಾ ಅವ್ನ ಅವ್ರ ಕೆಲ್ಸ ಅಲ್ರಿ ಇಲ್ಲಿ ಯಾ ದಿನ ಚೈತಿ ಅಲ್ಲಿ ಅಡಿ ಚೈತಿ ಅಲ್ಲಿ ಅಂತ ಹತ್ರ ಹೊಳಿ ಪೈಪ್ಲೈನ ಜೋಡಿಸ್ಯಾರ ಅವನು ಬೀಡ್ಸಿ ಕರೆ ಹೇಳಿ ಕರೆ ಹೇಳಿ ಅದಕ್ಕೆ ಹೋಗ್ತಿ ಖರೆ ಹೇಳಿ ಅಲ್ಲ ಅಲ್ಲ ಮತ್ತೇನು ರೀ ಹೆಸ್ರು ಕೇಳಿದ್ರನ್ನೆಲ್ಲ ತೋರ್ಸಾಕತ್ತೀರಿ ಅದಕ್ಕೆ ಕರೆ ಕುಂತೀರ ಇಲ್ಲ ನನ್ನ ಹೆಸರು ಹೇಳೋದಾ ಹಂಗಾ ಹಂಗನ್ರೀ ಅಂದಂಗ ನಿಮ್ಮ ಹೆಸರು ರೀ ನನ್ನ ಹೆಸರು ಗೌರಿ ಅಂತ ವಾಹ್ स्वीट ನೇಮ್ ಆಗದಲ್ಲ स्वीट ನೇಮ್ ಐತಲ್ಲ ಹಾ ಬಾರಿ ಸ್ವೀಟ್ ಐತಬಿಡ್ರಿ ಬಿಡ್ರಿ ಹೆಸರು ಹೆ ನಂದು ನಿಮ್ಮ ಹಿಂದೆ ಐತಲ್ಲ ಹಲೋ ಹಲೋ ಮ್ಯಾಡಮ್ ಇಂದ ಮುಂದೆ ರಕ ಬಾಕ್ಸ್ ಮಾಡಿ ಏನು ಬ್ಯಾಗ್ ಮಾಡಿ ಈಗ ನಿಮ್ಮ ಹೆಸರು ಏನು ಗೌರಿ ನನ್ನ ಹೆಸರು ಈಶಾ ಅಂತ ಗೌರಿ ಪ್ಲಸ್ ಈಶಾ ಏನಾಗತ್ತ ವಾ ನೋಡ್ರಿ ನನ್ನ ಎಂಥ ದೈವ್ ನೋಡು ನನ್ನ ಹೆಸರು ಹೇಳಕ್ಕೆ ಅಡ್ವಾಸ್ ಬಂದ್ ಕೂತಾರ ಗೌರೀಶ ಗೌರಿಶ ನೋಡ್ರಿ ಒಂದ್ರಾಗ ಒಂದು ದೇವ್ರು ಹೆಂಗೆ ಸಿಗಜ ಅಂದ್ರೆ ಹೆಸ್ರು ಹೆಸ್ರೇ ಅದ್ಕ ದೇವರಿಗೆ ಸೃಷ್ಟಿಕರ್ತ ಬ್ರಹ್ಮ ಅಂತಾರೆ ಅಂತ ಕೆಲಸ ಕೊಡಿಸ್ರಿ ಅಂದ್ರಿ ಕೊಡಸ್ತೀನಿ ಮಿಕ್ಸ್ ಆಯಿತು ಗೌಡ್ ಇಟ್ಕೊಳ್ಳಿಲ್ಲ ಅಂದ್ರೆ ನಾ ಇಟ್ಕೋತೀನಿ ಕಡಿ ಬರ್ತೀ singa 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 ne yega ho ga balega ho ga yega ho ga balega ho ga seedha yega la bai idri namurgo ee ya matter reactor hollaadadu illa hollaadana onu jaasigodalla aa sandra padta nandrevu sanna sanga ikka nodri na mundu kini mattu nee yova baravaru nana sap kelisike haath rakkuvoke namm gauravi chaaladu korak haath rakku o illa hall department ne avu aaythai அவர் ரெஸ்டி பார்த்தேன் ஓ ஓகே வர்த்த